ಉದ್ಯಾವರ ಗ್ರಾಮ ಪಂಚಾಯಿತಿ ಕ್ರೀಡಾಂಗಣದಲ್ಲಿ ಮದ್ಯದ ಬಾಟಲಿ, ಪ್ಲಾಸ್ಟಿಕ್ ಬಾಟಲಿಗಳನ್ನು ಎಲ್ಲೆಂದರಲ್ಲಿ ಎಸೆದು ಹೋಗಿದ್ದು ಕ್ರೀಡಾಂಗಣ ಕಸದ ಕೊಂಪೆಯಾಗಿ ಮಾರ್ಪಟ್ಟಿತ್ತು. ಈ ಬಗ್ಗೆ ಗಮನಕ್ಕೆ ಬಂದ ಕೂಡಲೇ ಕಾರ್ಮಿಕರ ಜೊತೆ ಕ್ರೀಡಾಂಗಣಕ್ಕೆ ದೌಡಾಯಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಾಲತಿ ಸಂದೀಪ್ ಅವರು ಕ್ರೀಡಾಂಗಣವನ್ನು ಸ್ವಚ್ಛಗೊಳಿಸಿದ್ದಾರೆ. ಕ್ರೀಡಾಂಗಣದಲ್ಲಿ ನಡೆಯುವ ಕ್ರೀಡಾಕೂಟ ಆಯೋಜಕರಿಗೆ ಸ್ವಚ್ಛತೆ ಕಾಪಾಡಲು ಸೂಚನೆಯನ್ನು ನೀಡಲಾಗಿದೆ. ಅದಲ್ಲದೆ ಕ್ರೀಡಾಂಗಣದ ಸುತ್ತಲೂ ಸಿಸಿ ಕ್ಯಾಮೆರಾವನ್ನ ಶೀಘ್ರವೇ ಅಳವಡಿಸುತ್ತೇವೆ. ತ್ಯಾಜ್ಯ ಬಿಸಾಡಿದವರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳುತ್ತೇವೆ. ಬೀಟ್ ಪೊಲೀಸರಿಗೆ ಮಾಹಿತಿಯನ್ನ ನೀಡಲಾಗಿದ್ದು, ಸಾರ್ವಜನಿಕ ಸ್ಥಳದಲ್ಲಿ ಮದ್ಯಪಾನ, ಖಾಲಿ ಬಾಟಲಿಯನ್ನ ಬಿಸಾಡಿ ಹೋಗುವವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಪೊಲೀಸರಿಗೆ ದೂರು ನೀಡಲಾಗಿದೆ ಎಂದು ಅಧ್ಯಕ್ಷೆ ಮಾಲತಿ ಸಂದೀಪ್ ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಾದ ನಿತಿನ್ ಕುಮಾರ್ ಮಾತನಾಡಿ, ಕ್ರೀಡಾಂಗಣದಲ್ಲಿ ಹಲವಾರು ಕ್ರೀಡಾಕೂಟ ನಡೆಯುತ್ತಿದ್ದು ಸ್ವಚ್ಛತೆಯನ್ನ ಕಾಪಾಡುವ ದೃಷ್ಟಿಯಿಂದ ಕೂಡಲೇ ಸಿಸಿ ಕ್ಯಾಮೆರಾವನ್ನು ಅಳವಡಿಸುತ್ತೇವೆ. ಸಾರ್ವಜನಿಕರು ಸ್ವಚ್ಛತೆಯನ್ನ ಕಾಪಾಡಬೇಕು. ಯಾವುದೇ ಪ್ಲಾಸ್ಟಿಕ್ ಬಾಟಲಿಗಳನ್ನು ಎಲ್ಲೆಡೆ ಬಿಸಾಡುವುದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುತ್ತೇವೆ ಎಂದಿದ್ದಾರೆ.
ನಾನು ಉದ್ಯಾವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ. ನಮಗೆ ಮೊನ್ನೆ ಇಲ್ಲಿ ಕಸ ಉಂಟು, ಗ್ರೌಂಡಲ್ಲಿ ಕಸ ಉಂಟಂತ ಹೇಳಿದಾಗ ನಮಗೆ ತಕ್ಷಣವೇ ನಾವು ಬಂದು ಎಲ್ಲ ಕ್ಲೀನ್ ಮಾಡಿಸಿದ್ದೇವೆ. ನಮ್ಮಿಂದ ಎಷ್ಟಾಗ್ತದೋ ಅಷ್ಟು ನಾವು ಕ್ಲೀನ್ ಮಾಡಿಸಿದ್ದೇವೆ. ವಾರ್ಡ್ ಮೆಂಬರ್ ಮತ್ತು ನಮ್ಮ ಸದಸ್ಯರು, ಪಂಚಾಯತ್ ಸದಸ್ಯರೆಲ್ಲ ಬಂದು. ಮತ್ತು ಇನ್ನು ನಾಳೆ ನಾವು ಮಂಗಳವಾರ ನಾವು CC camera ಕೂಡ ಅಳವಡಿಸ್ತಾ ಇದ್ದೇವೆ. ಮತ್ತು ನಂತರ ಏನಾದರೂ ಕಂಪ್ಲೇಂಟ್ ಬಂದರೆ ನಾವು ಅವರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ತೇವೆ. ಮತ್ತು ಇನ್ನೂ ಕೂಡ ನಾವು ಕ್ಲೀನ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ.
ನೀವು ವರದಿ ಮಾಡಿದ ಕೂಡಲೇ ನಾವು ಅದಕ್ಕೆ ಸ್ಪಂದಿಸಿ ನಾವು ಅದನ್ನು ಸ್ವಚ್ಛತೆಯನ್ನು ಮಾಡಿ ಗ್ರಾಮ ಪಂಚಾಯತ್ ಮೆಂಬರ್, ಇಲ್ಲಿ ಅದು ವಾರ್ಡಿದ್ದು ಮೆಂಬರ್ ಹಾಗೂ ನಮ್ಮ ಪಂಚಾಯತಿ ವರ್ಗದ ಸಿಬ್ಬಂದಿಗಳು ಹಾಗೆ ಅಧ್ಯಕ್ಷರ ಮುತುವರ್ಜಿಯಿಂದ ನಾವೆಲ್ಲ ಅದಕ್ಕೆ ಸಹಕಾರವನ್ನು ನೀಡಿ ಎಲ್ಲ ಈ ಮೈದಾನವನ್ನು ಸ್ವಚ್ಛತೆಗೊಳಿಸಿದ್ದೇವೆ. ಮತ್ತು ಮುಂದಿನ ದಿನಗಳಲ್ಲಿ ನಾವು ಈ ಬಗ್ಗೆ ತುಂಬ ಎಚ್ಚರ ವಹಿಸಿ ಮುಂದಿನ ದಿನಗಳಲ್ಲಿ ನಾವು ಇದರ ಬಗ್ಗೆ ಪಂಚಾಯತಿಯ ಮೀಟಿಂಗಲ್ಲಿ ನಿರ್ಣಯವನ್ನು ತಗೊಂಡು ಇಲ್ಲಿ CC camera ಅಳವಡಿಕೆಗೂ ಸಹ ನಾವು ಮುಂದೆ ಕ್ರಮವನ್ನು ವಹಿಸುತ್ತೇವೆ. ಹಾಗೆ ಮತ್ತು ಇಲ್ಲಿ ಏನಂತ ಹೇಳಿದರೆ, ಒಂದು ನಮ್ಮ ಪೊಲೀಸ್ ಇಲಾಖೆಯವರು ಸಹ ಸರಿಯಾಗಿ ಒಂದು ಬೀಟ್ ಮಾಡದೇ ಇರುವುದರಿಂದ ಸ್ವಲ್ಪ ಸಮಸ್ಯೆ ಆಗಿತ್ತು. ಈ ಬಗ್ಗೆ ನಮ್ಮ ಠಾಣಾಧಿಕಾರಿಗೆ ನಾವು ಇನ್ಫಾರ್ಮೇಷನ್ ಮಾಡಿದ್ದೇವೆ ಆಲ್ರೆಡಿ. ಮಾಡಿ ಅವರು ಸಹ ಮುಂದಿನ ದಿನಗಳಲ್ಲಿ ನಾವು ಸೂಕ್ತವಾಗಿ ತನಿಖೆಯನ್ನು ಮಾಡುತ್ತಾ.